ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ತನ್ನ ಸರ್ಕಾರಿ ಕಚೇರಿಯಲ್ಲಿಯೇ ಅರವತ್ತು ಪರ್ಸೆಂಟ್ ನನಗೆ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡಿದ್ದಾರೆ. ಜೊತೆಗೆ ಯಾವ ಮಧ್ಯವರ್ತಿ ಹತ್ರ ಅರವತ್ತು ಪರ್ಸೆಂಟ್ ಡಿಮ್ಯಾಂಡ್ ಮಾಡಿ ಚರ್ಚೆ ಮಾಡಿದ್ರು, ಅದೇ ಮಧ್ಯವರ್ತಿ ಕುಮಾರ ಕೃಪಾ ಗೆಸ್ಟ್ ಹೌಸ್ ಅಲ್ಲಿ ಹತ್ತು ಲಕ್ಷ ರೂಪಾಯಿ ಹಣ ನನ್ನ ಕಡೆ ಇದೆ ಸರ್, ತಗೊಳ್ಳಿ ಅಂತ ಹ್ಯಾಂಡ್ ಓವರ್ ಮಾಡಿ ಆ ಹಣ ತಗೊಂಡಿರ್ತಕ್ಕಂಥ ವಿಡಿಯೋ ಕೂಡ ಸ್ಟಿಂಗ್ ಆಪರೇಷನ್ ಆಗಿದೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅರವತ್ತು ಪರ್ಸೆಂಟ್ ಹಣ ಸಂಗ್ರಹ ಮಾಡ್ತಾ ಇದೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಇನ್ನೇನು ಉದಾಹರಣೆ ಬೇಕು? ಒಬ್ಬ ಬೋವಿ, ಒಬ್ಬ ನಿಗಮದ ಅಧ್ಯಕ್ಷ, ಸರ್ಕಾರದ ಜವಾಬ್ದಾರಿ ಇರ್ತಕ್ಕಂಥ ಒಬ್ಬ ನಿಗಮದ ಅಧ್ಯಕ್ಷ ನೇರವಾಗಿ ಹಣ ಸಂಗ್ರಹ ಮಾಡ್ತಾನೆ, ಡಿಮಾಂಡ್ ಮಾಡ್ತಾನೆ ಮತ್ತು ಹಣ ತಗೋತಾನೆ ಅಂದ್ರೆ ಇದಕ್ಕಿಂತ ಬೇರೆ ಇನ್ನೇನು ನಿದರ್ಶನ ಬೇಕು? ನಾನು ಮಾನ್ಯ ಸಾ-, ಸಿ-, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹತ್ರ ನಿವೇದನೆ ಮಾಡ್ತೇನೆ, ಪ್ರಾರ್ಥನೆ ಮಾಡ್ತೇನೆ. ಸ್ವಾಮಿ ಮುಖ್ಯಮಂತ್ರಿಗಳೇ, ನೀವು ನಿಜವಾಗಿಯೂ ಅಹಿಂದ ನಾಯಕರೇ ಆಗಿದ್ರೆ, ಅಹಿಂದ ಹೆಸರಲ್ಲಿ ನೀವು ಅಧಿಕಾರಕ್ಕೆ ಬಂದಿದ್ದೀರಿ, ಬಡವರ ಶ್ರೇಯೋಭಿಲಾಷವನ್ನು ಇಷ್ಟ ಬಯಸೋದಾಗಿದ್ರೆ ಈ ಕೂಡಲೇ ಸಚಿವ ರಾಜಣ್ಣನ ಹೇಗೆ ನೀವು ಪದಚ್ಯುತಿ ಮಾಡಿದ್ರಿ, ಹಾಗೆ ಈ ಬೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ತನ್ನ ಚೇಂಬರ್ ಅಲ್ಲಿ ಅರವತ್ತು ಪರ್ಸೆಂಟ್ ಹಣ ಡಿಮ್ಯಾಂಡ್ ಮಾಡಿರ್ತಕ್ಕಂಥದ್ದು ನಿದರ್ಶನ ಇದೆ, ವಿಡಿಯೋ ಇದೆ. ಅವರನ್ನ ಕೂಡಲೇ ನೀವು ವಜಾಗೊಳಿಸಬೇಕು. ಜೊತೆಗೆ ಅವರ ವಿರುದ್ಧ ಸೋಮೋಟೋ ಕ್ರಿಮಿನಲ್ ಕೇಸ್ ದಾಖಲು ಮಾಡಬೇಕು, ಅವರನ್ನ ಬಂಧಿಸಬೇಕು ಮತ್ತು ಅವರು ಅಧ್ಯಕ್ಷ ಆದ ಮೇಲೆ ಬೋವಿ ಅಭಿವೃದ್ಧಿ.